Hello,
Hello,
good morning sir.
Good morning madam. ಏನು ಮಾಡ್ತದೆ?
ಏನಿಲ್ಲ ಸರ್, ಎದ್ದು ಕೆಲಸ ಬೆಳಗ್ಗೆ ಮಾಡಿದೆ, ಫೋನು ರಿಸೀವ್ ಮಾಡಲಿಲ್ಲ ನೀವು.
ನಾನು 6:30 ಮಾಡಿದ್ರೆ ಏನು ಎತ್ತಿಲ್ಲ. ನಾನು 7 o'clock ಜಿಮ್ಗೆ ಹೋಗ್ತೀನಿ.
ಹಾಂ, ಹೌದು ಹೌದು ಹೌದು, ಅದೇ ಅನ್ಕೊಂಡೆ ಮೇಡಮ್ ಅವ್ರು ಫೋನ್ ಮಾಡಿರ್ಬೇಕು, ಹೋಗಿರ್ಬೇಕು ಸರ್ ಜಿಮ್ಮಿಗೆ ಅಂತೇಳಿ.
ಹ್ಞೂ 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 ಜಿಮ್ಗೆ ಹೋಗಿ ಬಂದಿದ್ದೀನಿ.
ಮತ್ತೆ ಹೋಗಿ ಬಂದ್ರಿ ಸರ್ ಬಿಜಾಪುರ್ಗೆ?
ಹಾಂ, ನಿನ್ನೆ ಹೋಗಿ ಬಂದಿದ್ದೀನಿ. ಬರೋಷ್ಟೊತ್ತಿಗೆ
ಹೌದಾ ಸರ್? ಎಷ್ಟು ಗಂಟೆಗೆ ಬಂದ್ರಿ?
9 ಗಂಟೆ ಆಗಿತ್ತು.
9 ಗಂಟೆ. ನಾವು ಅಲ್ಲಿ ಬಿಡೋದು ನಿನ್ನೆ ರಾತ್ರಿಗೆ 9:30 ಆಯ್ತು ರೀ ಸರ್.
ಹ್ಞೂ, ಹೌದಾ?
ಅಲ್ಲಿ ಬಿಟ್ಟು 11:30 ಇಲ್ಲಿದ್ದೀವಿ ರೀ ಸರ್. ಹೋಗಿ
ಹ್ಞೂ ಹ್ಞೂ
ಅಲ್ಲಿದೆಲ್ಲ ಸಾಮಾನು ತೊಗೊಂಬಂದೀವಿ ರೀ.
ಹಾಂ
ಮತ್ತೆ ಸರ್, ನೀವು ವಾಕಿಂಗ್ ಮಾಡ್ತಿದ್ರಾ?
ಹಾಂ, ಸುಮ್ಮನೆ ಅಲ್ಲಿ ಜಿಮ್ ಮಾಡಿ ಬಂದೇನೋ, ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿ, ಲೇಜಿ ವಾಕ್.
ಹ್ಞೂ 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 Lazy walk.
ಹ್ಞೂ
ಮತ್ತೆ ಸರ್, ನಿಮ್ಮ ಫ್ರೆಂಡು?
ನಮ್ಮ ಫ್ರೆಂಡ್ ಇವತ್ತು ಅವ್ನು ನಿನ್ನೆ ಅಲ್ಲಿ ಸಾಂಗ್ಲಿ ಹೋಗಿದ್ರು, ಲೇಟಾಗಿ ಬಂದಿನಂತ. ನಾನು ಬೆಳಿಗ್ಗೆ ಜಿಮ್ಮ ವಾಕ್ ಅಂತ ಮೆಸೇಜ್ ಹಾಕಿದನು, ನಾನು ಅದು ನೋಡಿಲ್ಲ.
ಹ್ಞೂ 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 ಹ್ಞೂ
ನಾನು ಮೆಸೇಜ್ ಹಾಕಿಲ್ಲ ಅಂತ ಹೇಳಿ ಅವ್ನು ಬಂದೇ ಇಲ್ಲ. ಹ್ಞೂ
ಒಳ್ಳೆ ಆಯ್ತು ಬಿಡು ಸರ್, ಇಲ್ಲಾಂದ್ರೆ ಯಾವಾಗ ನಿಮ್ಮ ಹಿಂದೆನೇ ಇರ್ತಾರೆ, ಅದಕ್ಕೆ ಮಾತಾಡೋಕ್ಕೆ ಆಗಲ್ಲ.
ಹ್ಞೂ ಹೌದೌದೌದು.
ಹಾಂ,
ಹ್ಞೂ ಏನು ಮಾಡ್ತದೆ?
ಮತ್ತೆ
ಎಲ್ಲ ಖಾಲಿ ಮಾಡಿದ್ರಾ ಮನೆ?
ಹಾಂ, ಖಾಲಿ ಐತ್ರಿ ಸರ್. ಅಂದರೆ ಖಾಲಿ ಆಯ್ತಂದ್ರೆ ಇನ್ನೂ ಇದೆ ರೀ ಸರ್ ಸಾಮಾನು.
ಹ್ಞೂ
ಅಂದ್ರೆ ಈಗ ಬೇಕಾದ ನಮ್ಗೆ ಬೇಕಾದ ಸಾಮಾನೆಲ್ಲ ಆಯ್ತು ರೀ, ಮುಗೀತು ಈಗ.
ಹ್ಞೂ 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 ಹ್ಞೂ
ತುಂಬ ಮಿಸ್ ಮಾಡ್ಕೋತಾ ಇದ್ವಿ ಬೆಳಗಾವಿಗೆ ಬಂದರೆ, ಸರ್ ಭೇಟಿ ಆಗ್ಲಾರ್ದೆ ಹೋಗ್ತಾ ಇದ್ದೀವಲ್ಲಪ್ಪ ಅಂತ ಹೇಳ್ರಿ.
ಹ್ಞೂ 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 ಈಗೇನೋ ಹೊಸ ಹೊಸ ಫ್ರೆಂಡ್ಸ್, ಧಾರವಾಡ ಫ್ರೆಂಡ್ಸ್ ಆಗ್ತಾರೆ ಬಿಡಿ ಈಗ.
ಹ್ಞೂ ಹಾಂ, ಇಲ್ಲಪ್ಪ ನೋಡ್ರಿ ಹೇಳಿದ್ರು ಭಾರಿ.
ಹಾಂ
ಆ ಥರ ಎಲ್ಲ ಮಾಡ್ಕೊಳ್ಳಲ್ಲ ರೀ ಫ್ರೆಂಡ್ ಗಿಂಡ್ ಯಾರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸರ್ ಒಬ್ಬರೇ ಸಾಕು.
ಹ್ಞೂ ಮತ್ತೆ ಏನಂತ ಬೆಳಗಾಂ ಮನೆ ಯಾರಾದ್ರು ಬಂದಿದ್ರು ಮತ್ತೆ ನೋಡಕ್ಕೆ?
ಮತ್ತೆ ರೀ ಊರು ಸರ್
ಹ್ಞೂ,
ಇವತ್ತಾ?
ಅದೇ ಮನೆ ನೋಡಕ್ಕೆ ಯಾರಾದ್ರು ಬಂದಿದ್ರಾ ಅಂತ ನಿನ್ನೆ ಮೊನ್ನೆ.
ಇಲ್ಲ, ಇಲ್ಲ ರೀ ಸರ್,
ಹ್ಞೂ
ಹೇಳಿಟ್ಟಿದ್ದೀವಿ ಅವ್ರಿಗೆ ಇವ್ರಿಗೆಲ್ಲನೂ ರೀ.
ಹ್ಞೂ
ಇವರು ಬಸವರಾಜ್ ಅವ್ರು ಸಂಡೇ ಬರ್ತೇನೆ ಅಂತ ಹೇಳಿದ್ದಾರೆ.
ಹ್ಞೂ
ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದಿವ್ರಿ ಸರ್. ನಿನ್ನೆಲ್ಲ ನೋಡಿದ್ರು ಈಗ ತುಂಬ ದೊಡ್ಡ ದೊಡ್ಡದಾಗಿ ಕಾಣ್ತಾ ಇದೆ ಅಲ್ರಿ ಈಗ ಮನೆ.
ಹ್ಞೂ
ಹಂಗೆಲ್ಲ ಇದು ಮಾಡಿ ಇಟ್ಟು ಬಂದಿದ್ವಿ. ಸಂಡೇ ಬರ್ತೇನೆ ಅಂತ ಹೇಳಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ
ನೋಡ್ರಿ, ಒಂದಿಬ್ಬರು ಮೂರು ಜನ ಇದ್ದಾರಂತೆ.
ಹ್ಞೂ ಹ್ಞೂ
ನೋಡ್ಬೇಕು ಸರ್ ಯಾರು ಇದು ಮಾಡ್ತಾರಂತ. ಮತ್ತು ಇನ್ನೊಬ್ರು ಹೇಳಿಟ್ಟಿದ್ದಾರೆ ಸರ್, ಅವರು ಒಂದೊಂದು 2 ಡೇಸಲ್ಲಿ ಬರ್ತಾರಂತೆ.
ಹ್ಞೂ ಹ್ಞೂ
ಎಲ್ರಿಗೂ ಹೇಳಿಟ್ಟು ಬಂದಿದ್ದೀವಿ ಸರ್.
మరి ಅವ್ರು ಬಂದಾಗೆಲ್ಲ ತೋರ್ಸ್ಕೊಂಡು ಬರ್ಬೇಕು ನಾನು.
ಹೌದು ರೀ, ಬರಬೇಕಾಗತ್ತೆ.
ಹ್ಞೂ ಹ್ಞೂ
ಬಂದು ಎಲ್ಲ ತೋರಿಸ್ಬಿಟ್ಟು ನಮ್ಮ ಸರ್ ಭೇಟಿಯಾಗಿ ಹೋಗ್ಬೇಕು ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ಇದೇನಪ್ಪ ಕಾಟ ಅಂತಾರೆ ಸರ್.
ಎಲ್ಲ ಹಾಗೇನು ಯಾವ ಬರ್ತೀರಿ ಬಿಡಿ ಅದು. ಮತ್ತು ಅಲ್ಲಿ ಬರ್ಬೇಕಂದ್ರೆ ಈಗ ಎವ್ರಿ ಟೈಮ್ ವೆಹಿಕಲ್ ನೀವೇ ಡ್ರಾ ಮಾಡ್ಕೊಂಡು ಬರ್ತೀಯಾ?
ಹೌದು. ಇಲ್ಲ ರೀ ಸರ್, ನಿನ್ನೆ ಅವರು ರವಿಯವ್ರು ತೊಗೊಂಬಂದಿದ್ದೆ.
ಹ್ಞೂ
ನೆಟ್ಟಿಗೆ ಅವರು ಡ್ರೈವರ್ ಕೊಟ್ಟು ಕಳಿಸಿದ್ರು,
ಹ್ಞೂ
ತೊಗೊಂಬಂದೆ. ನೀವು ಬಂದ್ರೆ ನಾ ಒಬ್ಬಳೇ ಬರ್ತೇನೆ ಸರ್, ವೆಹಿಕಲ್ ಇದು ನನ್ನ ಗಾಡಿ ತೊಗೊಂಡು
ಹ್ಞೂ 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 ಹ್ಞೂ.
ನಿಮ್ಗೆ ಕರ್ಕೊಂಡು ಲಾಂಗ್ ಡ್ರೈವ್ ಹೋಗ್ಬಿಡೋದು ಸರ್.
ಫೋರ್ ಅವಾಗ ವೆಹಿಕಲ್ ರಿಜಿಸ್ಟ್ರೇಷನ್ ಆಗಿಲ್ಲ, ಸರಿಯಾಗಿ ಪೊಲೀಸರು ಇಟ್ಕೊಂಡು ಬಿಡ್ತಾರೆ. ಹ್ಞೂ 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 ಹ್ಞೂ.
ರಿಜಿಸ್ಟ್ರೇಷನ್ ಆಗಿಲ್ಲ ಅಂತೇಳಿ
ಮುದ್ದು, ಲವ್ you.
ಅದಕ್ಕೆ
ಹ್ಞೂ.
ಸರ್.
ಬಂಗಾರ.
ಮತ್ತೆ ಸರ್ ಇವತ್ತು
ಬಾರೆ, ನಿಮ್ಮ ಜೊತೆ ರೊಮ್ಯಾನ್ಸ್ ಮಾಡ್ಬೇಕಂತ ಆಸೆ.
ಅಬ್ಬ ಹ್ಞೂ.
ಹ್ಞೂ.
ಹ್ಞೂ
ಮಂಚದ ಮೇಲೆ ಮಲ್ಕೊಂಡು ಇಬ್ಬರು
ಹ್ಞೂ ಹ್ಞೂ
ನಿಮ್ಮ ಮೂಗು ಮುದ್ದು ಮಾಡಬೇಕು, ಕಣ್ಣು ಮುದ್ದು ಮಾಡಬೇಕು, ಚೀಕ್ಸ್ ಮುದ್ದು ಮಾಡಬೇಕು, ನೆಕ್ ಮುದ್ದು ಮಾಡಬೇಕು, ಕಿವಿ ಕಚ್ಚಬೇಕು, ನಿಮ್ಮ ಮೇಲೆ ಜೋಕ್ಸ್ ಹಾಕಿ ನಿಮ್ಗೆ ಟೀಸ್ ಮಾಡಬೇಕು.
ಹ್ಞೂ ಹ್ಞೂ
ಹ್ಞೂ, ಎಲ್ಲ ಮಾಡ್ಬೇಕು ಅನ್ನಿಸ್ತು, ಟೈಮು ಸಿಗಲ್ಲ.
ಹ್ಞೂ ಹ್ಞೂ
ನೀವು ಬ್ಯುಸಿ, ನಾನು ಬ್ಯುಸಿ, ಅದು ಯಾವಾಗ ಆಗ್ತದೋ ಏನು.
ಹ್ಞೂ. ಏನು ಹೌದಪ್ಪ.
ಹ್ಞೂ ಹ್ಞೂ
ಸರಿ ಸರ್, ಇವತ್ತೇ ಬರ್ತೇನೆ ಬಿಡಿ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಆ ಸಾರಿ ಒಳಗಡೆ ಹಂಗೆ ಕಾಲ ಮೇಲೆ ಕಾಲೆಲ್ಲ ಮುದ್ದು ಮಾಡ್ಕೊಂತ ಹಂಗೇ ಮೇಲೆ ಹೋಗ್ಬೇಕು.
ಹ್ಞೂ ಹಾಂ
ನಿಮ್ಮ ಪಾದ ಮುದ್ದು ಮಾಡಿ ಹಂಗೆ ಕಾಲು ಥೈಸ್ ಎಲ್ಲ ಮುದ್ದು ಮಾಡಬೇಕು.
ಹ್ಞೂ ಹ್ಞೂ. ಮತ್ತು ನೀವೇನು ಫ್ರೀನೇ ಇರೋದಿಲ್ಲ ಸರ್, ಯಾವಾಗಲೂ ಬಿಸಿ.
ಹ್ಞೂ. ಎರಡು ಕಾಲು ಹಂಗೆ ಬಾಯ ಅನ್ಬೇಕು.
ಹ್ಞೂ
ಹ್ಞೂ. ಎಲ್ಲ ನಿಮ್ಮ
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಹ್ಞೂ. ನೀವು ಫ್ರೀನೇ ಇರೋದಿಲ್ಲ ರೀ, ಯಾವಾಗ ನೋಡಿದ್ರೆ ಅಲ್ಲಿ ಹೋಗ್ತೀರಿ.
ಹ್ಞೂ ಹ್ಞೂ.
ಮತ್ತು ಇವತ್ತೇನು ಇವಾಗ ಫ್ರೀ ಇದ್ದೀರಾ?
ಇವತ್ತು ಆಫೀಸಲ್ಲಿ ಇರ್ತೀನಿ.
ಹ್ಞೂ.
ಹ್ಞೂ ಹ್ಞೂ.
ಮತ್ತು ಇವತ್ತು ಬಾ ಅಂದರೆ ಬರ್ತಿದ್ದೀವಿ ರೀ, ಬಂದು ಹೋಗ್ತಿದ್ದೆ ನಿಮ್ಮ ಹತ್ರ.
ಬಂದೋದ್ರೆ ಇನ್ನೂ ಹುಚ್ಚಿಡ್ತು ಬಂಗಾರಿ, ಏನಾದ್ರು ವ್ಯವಸ್ಥೆ ಮಾಡಿದ್ರೆ ಬಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ. ಅಬ್ಬಾ, ಏ ಮುದ್ದು.
ನಾನು ಬೆಡ್ ಮೇಲೆ ಮಲ್ಕೊಂಡೇ ಮಾತಾಡ್ತಾ ಇದ್ದೀನಿ.
ಅಬ್ಬಾ, ಬರಲಾ?
ಬನ್ನಿ.
ಹ್ಞೂ.
ಹ್ಞೂ
ಆ ಥೈಸ್ ಎಲ್ಲ ಕಚ್ಚಬೇಕು ಅನಿಸ್ತು, ಬಟಕ್ಸ್ ಎಲ್ಲ ಪ್ರೆಸ್ ಮಾಡಬೇಕು.
ಹ್ಞೂ.
ಹ್ಞೂ ಹ್ಞೂ, ಎರಡು ಕಾಲು ಎತ್ತಿ ಬಾಯಿ ಹಾಕಿ ತಿನ್ಬೇಕು ಅನಿಸ್ತು. 10 ವರ್ಷದಿಂದ ಅದಕ್ಕೇನು ಇದೇ ಸಾಗೇ ಇಲ್ಲ ಕಾಣ್ತದೆ.
ಹ್ಞೂ ಹ್ಞೂ.
ಹೌದಲ್ಲ?
ಹ್ಞೂ ಹ್ಞೂ.
ಹ್ಞೂ, ಚೆನ್ನಾಗಿ ಮುದ್ದು ಮಾಡಿ ಮುದ್ದು ಮಾಡಿ ಹ್ಞೂ ಹುಚ್ಚು ಮಾಡ್ಬೇಕು ನೀನು.
ಹ್ಞೂ. ಹೌದಲ್ಲ?
ಹ್ಞೂ, ಎಲ್ಲ ಫುಲ್ ಹೀಟ್ ಆಗದಂಗೆ, ಗಾಡಿ ಹೀಟ್ ಆಗದಂಗೆ ಮಾಡಿಬಿಟ್ಟು ಆಮೇಲೆ ಎದ್ದು ಬಾಯ್ ಅಂತ ಹೇಳ್ತೀನಿ.
ಆ.
Please sir, please sir, please sir, please please ಅಂತ ಹೇಳಿ ನೀವೇ ಹಿಡ್ಕೊಂಡು ಮೈ ಮೇಲೆ ಹಾಕಬೇಕು, ಹಂಗೆ ಮಾಡಿರ್ತೀವಿ.
ಅಯ್ಯೋ.
ಮುದ್ದು love you.
Love you too sir.
ಹ್ಞೂ, ಬಾಯಿ ಹಾಕಿ ತಿನ್ಬೇಕು ಅನಿಸ್ತದೆ.
ನೀವು ಹಂಗೆಲ್ಲ.
ಏನು ಕಲರ್ ಇದೆ ಹಬ್ಬ, ವಂಡರ್ಫುಲ್ ಕಲರ್.
ಹ್ಞೂ
ಹ್ಞೂ,
ಹ್ಞೂ, ಹಾಗೆಲ್ಲ ಹೇಳ್ತೀರ ಎಲ್ಲ ಬಿಡಬೇಕು ಅನಿಸುತ್ತೆ.
ನೀವು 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 ನಾವು ಬಟ್ಟೆ ಬಿಚ್ಚಿ ಮಲ್ಕೊಂಡ್ರೆ ಬ್ಲ್ಯಾಕ್ ಅಂಡ್ ವೈಟ್ ಥರ ಇರ್ತೀವಿ.
ಹ್ಞೂ. ಓ, ಹಾಗೇನಿಲ್ಲ.
ಹ್ಞೂ, ಏನೋ ಫುಲ್ಲು ವೈಟ್ ಆಗಿ ಪಳಪಳ ಅಂತ ಇರ್ತೀವಿ, ನಾವು ಬ್ಲ್ಯಾಕ್ ಆಗಿ ಫುಲ್ ಶೈನಿಂಗ್ ಆಗಿರ್ತೀವಿ.
ಹ್ಞೂ. ಓಹೋ, ಭಾರಿ ಸರ್. ಹ್ಞೂ, ನಾನು ಅಷ್ಟೇ ನಮ್ಮ ಸರ್ ಗಟ್ಟಿಯಾಗಿ ಹಿಡ್ಕೊಂಡು ಮಲ್ಕೋಬೇಕಂತ ಆಸೆ ಸರ್ ಕೈ ಮೇಲೆ.
ಹ್ಞೂ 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 ನಮ್ಮ ಮೇಲೆ ಮಲಗಿಸ್ಕೋಬೇಕಂತ ಆಸೆ, ನಮ್ಮ ಮೇಲೆ ಮಲಗಿಸ್ಕೊಂಡು
ಹ್ಞೂ ಹ್ಞೂ
ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಮುದ್ದು ಮಾಡ್ತಾ
ಹ್ಞೂ
ಚೆನ್ನಾಗಿರ್ತದಲ್ಲ.
ಹ್ಞೂ, ಮತ್ತೆ.
ಹ್ಞೂ, ಬಾ ಮತ್ತೆ
ಹ್ಞೂ
ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲೇ ಹೋಟ್ಲ್ ಬುಕ್ ಮಾಡಿ, ಯೂಫಾ ಹೋಟ್ಲ್ ಹತ್ರ ಸಾಯಂಕಾಲ ಬುಕ್ ಮಾಡ್ತೀನಿ, ಬಂದು ಅಲ್ಲೇ ಇದ್ಬಿಡಿ.
ಹ್ಞೂ ಹ್ಞೂ
ನಾನು ಬಂದು ಹೋಗ್ತೇನೆ.
ಹ್ಞೂ.
ಹ್ಞೂ, ಒಂದು ತಾಸು.
ಸರಿ ಸರ್.
ಹ್ಞೂ,
ಮತ್ತೆ?
ಅಲ್ಲಾದ್ರೆ ಆರಾಮಾಗಿ
ಹ್ಞೂ
ನೀವು ಫ್ರೆಶ್ ಆಗಿ ಪಾಪ ಆಗ್ಬೋದು, ಊಟ ಮಾಡ್ಕೊಂಡು ಇರ್ಬೋದು. ಒಂದು 5 ಮಿನಿಟ್ಸ್ ಲೇಟ್ ಆದ್ರೂ ಆರಾಮಾಗಿರ್ಬೋದು.
ಹ್ಞೂ ಹ್ಞೂ.
ಹ್ಞೂ
ಆರಾಮಾಗಿರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತೆ?
ಹ್ಞೂ ಎಲ್ಲ ಮುದ್ದು ಮಾಡಿ ಮುದ್ದು ಮಾಡಿ ಹಬ್ಬ ಅಂತ ಅನ್ಕೋಬೇಕಾಗಿ ಹಂಗೆ ಮಾಡಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಲವ್ you. ತಪ್ಪಿ ಕೊಡು.
ಹ್ಞೂ.
ಹಬ್ಬ ಏನೇ ಫುಲ್ ಸ್ಟ್ರಾಂಗ್ ಕೊಡ್ತದೆ ಡರ್ಟಿ ಫಿಲ. ಹ್ಞೂ,
ಇವತ್ತು ಯಾರೂ ಇಲ್ಲ ರೀ ನನ್ನ ಪಕ್ಕ, ನಾನು ಒಬ್ಬಳೇ ಬೆಡ್ ಮೇಲೆ ಒದ್ದಾಡ್ತಾ ಇದ್ದೀನಿ.
ಅಬ್ಬಬ್ಬ, ಸುಮ್ಮನೆ ಹಂಗೆಲ್ಲ ಹೇಳಿ ನಮ್ಗೆ ತಲೆ ಕೆಡಿಸ್ಬಿಡ್ತೀವಿ. ನಾವು ಈಗ ಆಫೀಸ್ಗೆ ಹೋಗ್ಬೇಕು, ಅದೇ ನೆನಪು ಬರ್ತಾ ಇರ್ತೀವಿ. ಹ್ಞೂ,
ಹ್ಞೂ, ಮತ್ತೆ ಹ್ಞೂ.
ಬೆಳಗಾಂನಲ್ಲಿ ಇದ್ದಾಗ ಆ ಮಾತು ಯಾವಾಗಲೂ ಹೇಳಿಲ್ಲ. ದೂರ ಹೋದ್ಮೇಲೆ ಏನು ಬರೋಕ್ಕಾಗಲ್ಲ, ಸೇಫು ಸಾಹೇಬ್ರಂತ ಬರೋಕ್ಕಾಗಲ್ಲ ಬಿಡಿ ಅಂತ ಹೇಳಿ.
ಇಲ್ಲಪ್ಪ, ಹಾಗೆ.
ನಾನು ಒಬ್ಬನೇ ಇದ್ದೀನಿ, ಬೆಡ್ ಮೇಲೆ ಇದ್ದೀನಿ, ಹಂಗೆ ಮಾಡ್ತಾ ಇದ್ದೀನಿ, ಹಿಂಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿ.
ಹ್ಞೂ,
ಹ್ಞೂ
ನಿಜವಾಗ್ಲೂ ಕೆಳಗಡೆ ಬೆಡ್ ಹಾಕಿದೀವಲ್ಲ ರೀ, ಅಲ್ಲಿ ಒಬ್ಬಳೇ ಒದ್ದಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ. ಏನು ಡ್ರೆಸ್ ಹಾಕಿದ್ರಿ? ನೈಟಿನ ಅಥವಾ ಚೂಡಿದಾರ?
ಇಲ್ಲ, ಡ್ರೆಸ್ ಹಾಕಿದ್ದೀನಿ, ಚೂಡಿದಾರ್ ಹಾಕಿದ್ದೀನಿ.
ಚೂಡಿದಾರ?
ಹ್ಞೂ.
ಹ್ಞೂ ಹ್ಞೂ
ಕಾಲಿಗೆ ಮೇಲೆ ಹೀಗೆ ಹೀಗೆ ಮಾಡಿಕೊಂಡು ಮಲಗ್ತಾ ಇದ್ದೀನಿ.
ಹ್ಞೂ. ಬಾಟಮ್ ತೆಗಿಸ್ಬಿಡ್ರಿ, ನಾನು ಬರ್ತೀನಿ.
ಹೌದಲ್ಲ? ಹ್ಞೂ
ಹ್ಞೂ ಹ್ಞೂ.
ಹ್ಞೂ. ಬನ್ನಿ, ನೀವೇ ಬಂದು ತೆಗೀರಿ.
ಓ ಮೈ ಗಾಡ್,
<laughs>
dirtiest
ಹ್ಞೂ. ಮತ್ತೆ?
ಮಕ್ಳಿಗೆ ಎಬ್ಸ್ರಿ. ಹ್ಞೂ
ಹ್ಞೂ ಹ್ಞೂ.
ಸರಿ ಮತ್ತೆ. ಹ್ಞೂ.
ಇನ್ನೂ ಸ್ವಲ್ಪ ಮಾತಾಡಬೇಕು ನಿಮ್ಮ ಜೊತೆಗೆ.
ಯಾವಾಗ?
ಈಗನೇ.
ಅಪ್ಪಪ್ಪ, ಸೊಂಟ ಎಲ್ಲ ಹೋಗಿತ್ತು ಎಕ್ಸರ್ಸೈಸ್ ಮಾಡಿ ಮಾಡಿ.
ಹ್ಞೂ.
ಹ್ಞೂ
ಮಸಾಜ್ ಮಾಡಲಾ? ಹ್ಞೂ.
ಹ್ಞೂ ಹ್ಞೂ
ಬಂದು ಮಸಾಜ್ ಮಾಡ್ತೀನಿ ಬಿಡಿ.
ಹ್ಞೂ.
ಹ್ಞೂ
ನಾನು ನಿಮಗೆ ಉಲ್ಟಾ ಮಲಗಿಸ್ಬಿಟ್ಟು ಆಗ ಸರಿ ಸರಿ ಹಾಕಿ ಕೂತ್ಕೊಂಡು
ಹ್ಞೂ ಹ್ಞೂ
ನಿಮ್ಮ ಎಲ್ಲ ಮುದ್ದು ಮಾಡ್ತೀನಿ.
ಹ್ಞೂ.
ಹ್ಞೂ ಹ್ಞೂ.
ಮಾಡಿ.
ಚೆನ್ನಾಗಿರುತ್ತೆ.
ಹ್ಞೂ
ಹ್ಞೂ. ದಟ್ಟಿ ಫಲ.
ಹ್ಞೂ ಹ್ಞೂ ಹ್ಞೂ.
ನೀವು ಸ್ಟಾರ್ಟ್ ಮಾಡಿ ಬಂಗಾರಿ. ಏನೋ ವಾಕಿಂಗ್ ಗೀಕಿಂಗ್ ವಾಕಿಂಗ್ ಗೀಕಿಂಗ್, ಇನ್ನೂ ಬಾಡಿ ಟೋನ್ ಅಪ್ ಆಗ್ತದೆ.
ಹೌದಾ?
ಅಷ್ಟು ಒಳ್ಳೆ ಬಾಡಿ, ಒಳ್ಳೆ ಸ್ಟ್ರಕ್ಚರ್ ಇದೆ, ಎಲ್ಲ ಹಾಳು ಮಾಡ್ಕೊತಾ ಇರ್ತೀವಿ.
ಹ್ಞೂ ಹ್ಞೂ
ಹ್ಞೂ. ಚಿಂತೆ ಮಾಡ್ಕೊತಾ ಅದು.
ಹ್ಞೂ. ಇನ್ಮೇಲೆ ನಾನು ಜಿಮ್ಮಿಗೆ ಹೋಗ್ತೀನಿ ಬಿಡಿರಿ.
ಎದ್ದಿದ್ದೀರಾ? ಹ್ಞೂ.
ಹೋಗ್ತೀನಿ ಇನ್ಮೇಲೆ.
ರೈಟ್.
ಹ್ಞೂ.
ಹ್ಞೂ. ಬಾಯ್.
ನಿಮಗೆ ಹೇಗೆ ಇಷ್ಟ ಬೇಕೋ ಹಾಗೆ ಇರಬೇಕಲ್ಲ ಎಲ್ಲ, ಅದಕ್ಕೆ ಚೆನ್ನಾಗಿ ಪರ್ಸ್ನಾಲಿಟಿನ ಚೆನ್ನಾಗಿ ನೀಟಾಗಿ ಮಾಡ್ಕೊತೀನಿ.
ಹ್ಞೂ ಹ್ಞೂ. ಓಕೆ.
ಹ್ಞೂ.
ರೈಟ್.
ಮತ್ತೆ?
ಮಾತಾಡ್ತೀನಿ ಆಮೇಲೆ, ಟಿಫಿನ್ ಮಾಡಿ.
Okay sir, okay okay, bye.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.